ಇಂಥ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ನಮ್ಮ ದೇಶಕ್ಕಾಗಿ ಮತ್ತು ನಾಡಿಗಾಗಿ ದುಡಿದಂತಹ ಎಲ್ಲ ಮಹನೀಯರನ್ನು ಸ್ಮರಿಸುವಂಥ ದಿನವಾಗಿದೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಸಂವಿಧಾನ ರಚನೆಯ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಕೆಲಸ ಮಾಡಿರುವಂತಹ, ಶ್ರಮಿಸಿದಂತಹ ಎಲ್ಲ ಮಹನೀಯಗಳಿಗೆ ವಂದಿಸುವಂಥ ದಿನವಾಗಿದೆ. ಇಂಥ ಸಂದರ್ಭದಲ್ಲಿ ತಾವೆಲ್ಲ ಭಾರತ ದೇಶದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಸುಮಾರು ಎಪ್ಪತ್ತಾರು ವರ್ಷ ಎಪ್ಪತ್ತಾರು ವರ್ಷದಲ್ಲಿ ನಾವೇನು ಸಾಧನೆ ಮಾಡಿದ್ದೇವೆ, ಸುಮಾರು ಭಾರತ ಆ ದೇಶದಲ್ಲಿ ಯಾವ ರೀತಿ ಇತ್ತು, ಈಗ ಸ್ವಾತಂತ್ರ್ಯ ಬಂದ ನಂತರ ಯಾವ ರೀತಿಯಾಗಿ ನಾವು ಪ್ರಗತಿ ಹೊಂದಿದ್ದೇವೆ ಅನ್ನೋಕ್ಕೆ ಆ, ತಾವೆಲ್ಲ ಉದಾಹರಣೆ. ತಾವೇನು ಈ ಮುಂದಿಗೆ ಎಲ್ಲ ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ, ಏನೇನು ಪ್ರಗತಿ ಹೊಂದಿದ್ದೇವೆ ಮತ್ತು ಇನ್ನು ಏನು ಪ್ರಗತಿ ಹೊಂದಬೇಕನ್ನೋ ದೃಷ್ಟಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಇನ್ನೂ ಭಾರತ ದೇಶ ಪ್ರಗತಿ ಹೊಂದಲಿ, ಇನ್ನೂ ಅತ್ಯಂತ ಮುಂಬರ್ತಕ್ಕಂಥ ದಿನಗಳಲ್ಲಿ ಉತ್ತಮ ರೀತಿಯಾಗಿ ಬೆಳೀಲಿ. ಮತ್ತು ಪ್ರಜಾಪ್ರಭುತ್ವ ದೇಶದಲ್ಲಿ ಭಾರತೀಯ ಸಂವಿಧಾನ ಅತ್ಯಂತ ನಮ್ಮದೇ ದೊಡ್ಡ ಸಂವಿಧಾನ ಇದೆ. ಆ ರಚನಾ ಸಮಿತಿ ಸದಸ್ಯರೆಲ್ಲರೂ ಕೂಡಿಕೊಂಡು ಇತರ ದೇಶಗಳ ಸಂವಿಧಾನಗಳನ್ನು ನೋಡಿಕೊಂಡು ಅದರಲ್ಲಿರ್ತಕ್ಕಂಥ ಒಳ್ಳೊಳ್ಳೆಯ ಆ, ವಿಚಾರಗಳನ್ನು ನಮ್ಮ ಭಾರತ ದೇಶ ಸಂವಿಧಾನ ಅಳವಡಿಸಿಕೊಂಡಿದ್ದಕ್ಕಾಗಿ ಇಡೀ ವಿಶ್ವದಲ್ಲಿಯೇ ನಮ್ಮದೊಂದು ಸರ್ವಶ್ರೇಷ್ಠವಾದಂಥ ಸಂವಿಧಾನ ಹೊಂದಿದ್ದೇವೆ.